ಹಾಯ್ ಫ್ರೆಂಡ್ಸ್, ಇವತ್ತೊಂದು ಸ್ಪೆಷಲ್ ಡಿಶ್ ಮಾಡೋಣ. ಚರ್ಮುರಿ ಅಥವಾ ಮಂಡಕ್ಕಿ ಅಂತಾರಲ್ಲ, ಅದರಿಂದ ಮಾಡಿರುವಂಥ ವಡೆ ಇದು. ಟಿಫನ್ಗೂ ಮಾಡ್ಕೊಬೋದು ಅಥವಾ ಸ್ನ್ಯಾಕ್ಸಾಗೂ ಮಾಡ್ಕೊಬೋದು. ಇದು ಉದ್ದಿನ ವಡೆ ಅಲ್ಲ. ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಯುನಿಕ್ ರೆಸಿಪಿ ಇದು. ನಾನು ಇದಕ್ಕೆ ಸ್ವಲ್ಪ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ಒಂದು ಬೌಲಲ್ಲಿ ಚರ್ಮುರಿ ಅಥವಾ ಮಂಡಕ್ಕಿ ಅಂತಾರಲ್ಲ, ಅದು ತೊಗೊಂಡು ನಾನು ಫಸ್ಟ್ ಅದನ್ನು ನೆನೆ ಹಾಕ್ಕೊತಿದ್ದೀನಿ. ಚರ್ಮುರಿನ ನೀಟಾಗಿ ನೆನೆಸಿ ಪುರಿ ಉಸ್ಲಿಗೆ ಮಾಡ್ಕೊತೀವಲ್ಲ ಆ ರೀತಿ ಅದನ್ನು ನೆನೆಸ್ಬಿಟ್ಟು ಆಮೇಲೆ ಅದು ನೆಂದಾದಮೇಲೆ ತುಂಬ ಮೆತ್ತಗೆ, ಫುಲ್ ಮೆತ್ತಗೆ ನೆಂದಾದಮೇಲೆ ಅದನ್ನು ಹಿಂಡ್ಬಿಟ್ಟು ಎತ್ತಿಟ್ಕೊಬೇಕು. ಅದಕ್ಕೆ ಇವಾಗಲೇ ನೆನೆ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಒಂದು ಒಂದು ಬೌಲು ಚಿರೋಟಿ ರವೆ ತೊಗೊತಾ ಇದ್ದೀನಿ. ನೋಡಿ, ಮುಕ್ಕಾಲು ಬೌಲ್, ಯಾವ ಬೌಲಲ್ಲಿ ಮಂಡಕ್ಕಿ ಫುಲ್ ತೊಗೊಂಡಿದ್ನೋ ಅದರಲ್ಲಿ ಮುಕ್ಕಾಲು ಬೌಲು ಚಿರೋಟಿ ರವೆ ತೊಗೊತಿದ್ದೀನಿ. ಇಲ್ಲ ಉಪ್ಪು ಮಾ ಬಾಂಬೆ ರವೆ ಬರುತ್ತಲ್ಲ ಅದು ತೊಗೊಬೋದು, ಬಟ್ ಚಿರೋಟಿ ರವೆ ತೊಗೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಚಿರೋಟಿ ರವೆನ ಫಸ್ಟ್ ನಾನು ಮಿಕ್ಸಿಗೆ ಹಾಕ್ಕೊಂಡು ನೀಟಾಗಿ ಪೌಡರ್ ಮಾಡ್ಕೊತಾ ಇದ್ದೀನಿ. ಅಂದರೆ ಫುಲ್ ಸಣ್ಣ ಚಿರೋಟಿ ರವೆ ಆಲ್ರೆಡಿ ಸಣ್ಣಗಿರುತ್ತೆ, ಬಟ್ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಇನ್ನೂ ಪೌಡರ್ ಥರ ಮಾಡಿಕೊಂಡು ಬೋಂಡ ಮಾಡಲಿಕ್ಕೆ ಇದನ್ನು ಫಸ್ಟು ಮಿಕ್ಸಿ ಮಾಡ್ಕೊಂಬ ಮಿಕ್ಸಿ ಮಾಡ್ಕೊಬೇಕು. ನೋಡಿ, ಚಿರೋಟಿ ರವೆನ ನಾನಿವಾಗ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಮಾಡಿಕೊಂಡು ಅದೇ ಅದನ್ನು ಒಂದು ಬೌಲಿಗೆ ಹಾಕ್ಕೊತಿದ್ದೀನಿ. ನೈಸ್ ಪೌಡರ್ ಮಾಡ್ಕೊಬೇಕು ಅದನ್ನು. ಅದಾದಮೇಲೆ ನಾವು ಮಂಡಕ್ಕಿನ ಏನು ನೆನೆ ಹಾಕಿರ್ತೀವೋ ಅದನ್ನು ನೀರಿನ ನೀರಿಂದ ಎಲ್ಲ ತೆಗೆದು ನೆನೆಸಿರೋ ಮಂಡಕ್ಕಿನ ನೋಡಿ ಎಲ್ಲ ಹಿಂಡ್ಕೊಂಡು ಇಟ್ಕೊಂಡಿದ್ದೀನಿ. ಮಂಡಕ್ಕಿ ನೀರಿಂದ ತೆಗೆದು ನೀರಿನ ಅಂಶ ಎಲ್ಲ ತೆಗೆದಿದ್ದೀನಿ. ಸೊ ಈಗ ಅದನ್ನು ಮಿಕ್ಸಿಗೆ ಹಾಕಿ ಮೊಸರು ಹಾಕಬೇಕು. ಒಂದು ಬೌಲ್ ಮೊಸರು ಬೇಕು ಇದಕ್ಕೆ. ಮೊಸರು ಹಾಕ್ಬಿಟ್ಟು ನೀಟಾಗಿ ರುಬ್ತೀನಿ ನಾನು ಇದನ್ನು. ಒಂದು ಬೌಲ್ ಇದಕ್ಕೆ ಮೊಸರು ಹಾಕಬೇಕು. ನೋಡಿ, ಮೊಸರು ಹಾಕಿದ್ದೀನಿ. ಒಂದು ಬೌಲ್ ಮೊಸರು ಹಾಕಿ ಇದನ್ನು ಮತ್ತೆ ಮಿಕ್ಸಿ ಮಾಡಬೇಕು. ಚಿರೋಟಿ ರವೆ ಪೌಡರ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಅದೇ ಬೌಲಿಗೆ ಮಂಡಕ್ಕಿ ಮತ್ತು ಮೊಸರು ಏನು ಮಿಕ್ಸ್ ಮಿಕ್ಸಿ ಮಾಡಿರ್ತೀವಿ ಅದನ್ನು ಅದಕ್ಕೆ ಸೇರಿಸ್ಕೊಬೇಕು. ಮತ್ತು ಏನು ಹೆಚ್ಚಿಟ್ಕೊಂಡಿರ್ತೀವಲ್ಲ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಶುಂಠಿ ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಸಾಲ್ಟು, ಸ್ವಲ್ಪ ಸೋಡಾ ಪುಡಿ ಹಾಕಬೇಕು ಇದಕ್ಕೆ. ಆಮೇಲೆ ಜೀರಿಗೆ ಹಾಕ್ತಾಯಿದ್ದೀನಿ. ಇದಿಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ರವೆಗೆ ಸ್ವಲ್ಪ ಗಟ್ಟಿ ಆದರೆ ಒಂಚೂರು ನೀರು ಹಾಕ್ಕೊಬೇಕು. ಒಟ್ಟಿನಲ್ಲಿ ನಾವು ಉದ್ದಿನ ವಡೆ ಮಾಡೋಕ್ಕೆ ಯಾವ ರೀತಿ ಮಿಕ್ಸ್ ರೆಡಿ ಮಾಡ್ಕೊತೀವೋ ಅದೇ ಅಳತೆಯಲ್ಲೇ ಇರಬೇಕಾಗುತ್ತೆ. ಅಷ್ಟೇ ತಿಕ್ಕಾಗಿರಬೇಕು, ತುಂಬ ತೆಳ್ಳಗೆ ಮಾಡ್ಕೊಬಾರ್ದು. ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಬಿಡಬೇಕು. ನೋಡಿ, ಈ ರೀತಿ ಗಟ್ಟಿಯಾಗಿರಬೇಕು. ಕೈಯಲ್ಲಿ ಹಾಕಿ ಹಿಂಗೆ ಮಾಡೋ ಥರ ಇರಬೇಕು. ಅದು ಹಿಟ್ಟು ಆ ರೀತಿ ಕಲಿಸ್ಕೊಬೇಕು ನಾವು.
ನೋಡಿ, ಉದ್ದಿನ ವಡೆ ಮಾಡೋಕ್ಕೆ ಕೈಯಲ್ಲಿ ಆಗಲ್ಲ ಅನ್ನೋರು ಈ ರೀತಿ ಮನೇಲಿರುತ್ತಲ್ಲ ಅದರಲ್ಲಿ ನೀರು ಹಚ್ಕೊಂಡು ಈ ರೀತಿ ಮಾಡಿ ಮಧ್ಯದಲ್ಲಿ ಹೋಲ್ ಹಾಕಿ ಬಿಟ್ಟರೆ ನೀಟಾಗಿ ವಡೆ ಶೇಪು ನಮಗೆ ಸಿಗುತ್ತೆ. ಕೈಯಲ್ಲಿ ಮಾಡೋಕ್ಕೆ ಶೇಪ್ ಬರದೇ ಇದ್ದಾಗ ನಾವು ಈ ರೀತಿ ಒಂದು ಮನೇಲಿರುತ್ತಲ್ಲ ಕಾಫಿ ಸೋಸೋ ಸ್ಟೀಲಿಂದು ಅದರಲ್ಲಿ ಮಾಡ್ಬೋದು. ಇದು ಈ ರೀತಿ ಮಾಡದೆ ಕರಿಬೋದು ಅದನ್ನು. ಇದು ತುಂಬ ಬೇರೆ ಥರನೇ ಟೇಸ್ಟ್ ಕೊಡುತ್ತೆ. ತುಂಬ ಮನೇಲಿ ಬೇಗನೆ ಮಾಡ್ಕೊಬೋದು. ಉದ್ದಿನಬೇಳೆ ನೆನೆಸಿ ರುಬ್ಬಿ ಅದೆಲ್ಲ ಮಾಡೋಕ್ಕೆ ಟೈಮ್ ತಗೊಳುತ್ತೆ. ಇದು ಇನ್ಸ್ಟೆಂಟಾಗಿ ನಾವು ಮಾಡ್ಕೊಬೋದು ಮತ್ತು ಟೇಸ್ಟ್ ಕೂಡ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಚಟ್ನಿ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಟಿಫನಿಗೆ ಕೂಡ ಇದನ್ನು ಮಾಡ್ಬೋದು. ಸ್ನ್ಯಾಕ್ಸಿಗೆ ಮಾಡ್ತೀವಿ ಅಂದರೆ ಸ್ವಲ್ಪ ಖಾರ ಎಲ್ಲ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಂಡು ತಿನ್ನಬೇಕಾಗುತ್ತೆ ಕೆಚಪ್ ಜೊತೆ. ಆದರೆ ನಾನು ಟಿಫನಿಗೆ ಮಾಡ್ತಾ ಚಟ್ನಿ ಮಾಡಿದ್ದೀನಿ, ಕಾಯಿ ಚಟ್ನಿ. ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಕಾಯಿ ಚಟ್ನಿ ಇದಕ್ಕೆ. ನೋಡಿ, ಈ ರೀತಿ ಕೆಂಪಾಗೋವರೆಗೂ ಈ ರೀತಿ ಒಳಗಡೆ ಬೇಯಬೇಕಲ್ಲ, ಅದಕ್ಕೆ ಮೀಡಿಯಮ್ ಇದರಲ್ಲೇ ಮಾಡಬೇಕು. ನೋಡಿ, ಇವಾಗ ಚಿಕ್ಕದು ಕಾಫಿ ಸೋಸೋದಿರುತ್ತಲ್ಲ, ಟೀ ಸೋಸೋದು, ತುಪ್ಪ, ಅದರಲ್ಲಿ ನಾನು ಈ ಬೋಂಡಾನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಕೆಂಪುಗೆ ಒಳಗಡೆ ನೀಟಾಗಿ ಬೇಯಿಸ್ಕೊಂಡಿರಬೇಕು. ಈಗ ನಮಗೆ ಉದ್ದಿನ ವಡೆ ಥರನೇ ಬೋಂಡ ಇದೆ, ಬಟ್ ಟೇಸ್ಟ್ ಮಾತ್ರ ಬೇರೆ ಥರನೇ ಇರುತ್ತೆ. ಒಂದು ಸಲ ಟ್ರೈ ಮಾಡಿ. Thank you.